ಯಶ್ ಅಭಿನಯದ toxic ಚಿತ್ರದಲ್ಲಿ ಕರೀನಾ ಕಪೂರ್ ಮಾತ್ರವಲ್ಲ, ಕಿಯಾರಾ ಅಡ್ವಾಣಿ ಕೂಡ ನಟಿಸಲಿದ್ದಾರಾ? ವರದಿಗಳನ್ನು ನಂಬುದಾದರೆ ಕರೀನಾ ಕಪೂರ್ ಮಾತ್ರವಲ್ಲದೆ ಕಿಯಾರಾ ಅಡ್ವಾಣಿಯವರು ಯಶ್ ಅಭಿನಯದ toxic ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಕಳೆದ ವರ್ಷ ಘೋಷಿಸಲಾದ toxic ಕೆಜಿಎಫ್ ಟೂ ನಂತರ ಯಶ್ ಅವರ ಮೊದಲ ಪ್ರಾಜೆಕ್ಟ್ ಅನ್ನು ಗುರುತಿಸುತ್ತದೆ. ಈ ಚಿತ್ರವನ್ನು ಗೀತು ಮೋಹನ್ ದಾಸ್ ಅವರು ನಿರ್ದೇಶಿಸಲಿದ್ದಾರೆ. ಕಳೆದ ವರ್ಷ ಶೀರ್ಷಿಕೆಯನ್ನು ಘೋಷಿಸಲಾಗಿದ್ದರೂ ನಾಯಕ ನಟಿಯ ಬಗ್ಗೆ ಹಲವಾರು ಊಹಾಪೋಹಗಳು ಇದ್ದವು. ಕರೀನಾ ಈ ಚಿತ್ರಕ್ಕೆ ಸಹಿ ಹಾಕಿದ್ದಾರೆ ಎಂದು ಇತ್ತೀಚೆಗೆ ಹೇಳಲಾಗಿದ್ದರೂ ಕಿಯಾರಾ ಅಡ್ವಾಣಿ ಕೂಡ ಈ ಯೋಜನೆಗೆ ಎಸ್ ಹೇಳಿದ್ದಾರೆ ಎಂದು ಹೊಸ ವರದಿ ಹೇಳಿದೆ. ಈ ಚಿತ್ರದಲ್ಲಿ ಕಿಯಾರಾ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಮೂಲವೊಂದು ತಿಳಿಸಿದೆ. ಚಿತ್ರದಲ್ಲಿ ಮೂವರು ಪ್ರಮುಖರು ನಟಿಸಲಿದ್ದಾರೆ ಎಂದು ಒಳಗಿನವರು ಸೇರಿಸಿದ್ದಾರೆ. ಈ ಚಿತ್ರದಲ್ಲಿ ಕರೀನಾ ಕಪೂರ್ ಖಾನ್ ಮತ್ತು ಕಿಯಾರಾ ಅಡ್ವಾಣಿ ಈಗಾಗಲೇ ಮಂಡಳಿಯಲ್ಲಿ ಮೂವರು ನಟಿಯರನ್ನು ಒಳಗೊಂಡಿರುತ್ತಾರೆ. ಆದಾಗ್ಯೂ ತಯಾರಕರು ಸರಿಯಾದ ಸಮಯದಲ್ಲಿ ಅಧಿಕೃತ ಘೋಷಣೆ ಮಾಡುತ್ತಾರೆ. ಚಿತ್ರದಲ್ಲಿ ಯಶ್ ಅವರ ಸಹೋದರಿಯಾಗಿ ಕರೀನಾ ನಟಿಸುತ್ತಿದ್ದಾರೆ ಎಂದು ಒಳಗಿನವರು ಬಹಿರಂಗಪಡಿಸಿದ್ದಾರೆ. ಇದು ನಿಜವಾಗಿದ್ದರೆ toxic ಕಿಯಾರಾ ಅವರ ಕನ್ನಡ ಚಿತ್ರರಂಗದ ಚೊಚ್ಚಲ ಪ್ರವೇಶವನ್ನು ಸೂಚಿಸುತ್ತದೆ. ಅವರು ಈಗಾಗಲೇ ರಾಮ್ ಚರಣ್ ಜೊತೆ ಗೇಮ್ ಚೇಂಜರ್ ಎಂಬ ತೆಲುಗು ಚಿತ್ರದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಏತನ್ಮಧ್ಯೆ ಚಿತ್ರದ ಥೀಮ್ ಹಾಡನ್ನು ಹಾಡಿರುವ ಶ್ರುತಿ ಹಾಸನ್ ಅವರು ಮೂರನೇ ನಟಿ ಎಂದು ಪರಿಗಣಿಸಲಾಗಿದೆ ಎಂದು ಹೇಳಲಾಗಿದೆ. ಈ ಸುದ್ದಿಗೆ ಯಶ್ ಮತ್ತು ಗೀತು ಇನ್ನೂ ಪ್ರತಿಕ್ರಿಯಿಸಿಲ್ಲ. ಯಶ್ ಈಗಾಗಲೇ ಚಿತ್ರದ ತಯಾರಿಕೆಯಲ್ಲಿ ಆಳವಾಗಿ ಧುಮುಕಿದ್ದಾರೆ ಎಂದು ಮೂಲವೊಂದು ಕಳೆದ ತಿಂಗಳು ಬಹಿರಂಗಪಡಿಸಿತ್ತು. ಚಿತ್ರತಂಡ ಶೀಘ್ರದಲ್ಲೇ ಚಿತ್ರೀಕರಣ ಪ್ರಾರಂಭಿಸಲಿದೆ ಎಂದು ಒಳಗಿನವರು ತಿಳಿಸಿದ್ದಾರೆ. ಶೀಘ್ರದಲ್ಲೇ ಚಿತ್ರೀಕರಣ ಆರಂಭಿಸಲು ಉದ್ದೇಶಿಸಿರುವುದರಿಂದ ಸಿದ್ಧತೆಗಳು ಶರವೇಗದಲ್ಲಿ ನಡೆಯುತ್ತಿವೆ. ಯಶ್ ತನ್ನನ್ನು ಸಂಪೂರ್ಣವಾಗಿ toxic ಜಗತ್ತನ್ನು ಸೃಷ್ಟಿಸಲು ಚಿತ್ರದ ತಯಾರಿಯಲ್ಲಿ ಮುಳುಗಿದ್ದಾರೆ. ಇದು ಮಿತಿಗಳನ್ನು ಮೀರಿ ಪ್ರೇಕ್ಷಕರೊಂದಿಗೆ ಸ್ವರಮೇಳವನ್ನು ಹೊಡೆಯಲು ಬಯಸುತ್ತದೆ ಎಂದು ಮೂಲಗಳು ತಿಳಿಸಿವೆ.